ಭಾರತ ಪಾಕಿಸ್ತಾನದ ನಡುವಿನ ಸಂಘರ್ಷ ಉಲ್ಬಣಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ರಜೆಯ ಮೇಲೆ ಊರುಗಳಿಗೆ ಬಂದಿದ್ದ ಸೈನಿಕರಿಗೆ ಪುನಃ ಸೈನ್ಯಕ್ಕೆ ಸೇರಿಕೊಳ್ಳುವಂತೆ ಕರೆ ಬಂದಿರುವುದರಿಂದ ತಾಲೂಕಿನ ಇಬ್ಬರು ಸೈನಿಕರು ಶುಕ್ರವಾರ ಪಟ್ಟಣದಿಂದ ತಮ್ಮ ನೆಲೆಯತ್ತ ಹೊರಟರು. ಸಿದ್ದಾಪುರ ಪಟ್ಟಣದ ಹೊಸೂರಿನ ಜೈವಂತ್ VS ಛತ್ತೀಸ್ಗಢದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಮೇ 1ರಂದು ಮದುವೆಯಾಗಿದ್ದರು. ಹನಿಮೂನಿಗೆ ಊಟಿಗೆ ಹೊರಟಿದ್ದ ದಂಪತಿಗಳು ಸೈನ್ಯದ ಕರೆಯ ಮೇರೆಗೆ ವಾಪಸ್ ಬಂದಿದ್ದಾರೆ. ಅವರಿಗೆ ರಾಜಸ್ಥಾನಕ್ಕೆ ಬರುವಂತೆ ಸೂಚನೆ ನೀಡಲಾಗಿದೆ ಎಂದರು. ಪಟ್ಟಣದ ಸಮೀಪದ ಕನ್ನಳ್ಳಿಯ ಮಹದೇವ್ ಕೆ ನಾಯ್ಕ್ ಅಣ್ಣನ ಮಗಳ ಮದುವೆಗಾಗಿ 15 ದಿನದ ಹಿಂದೆ ಆಗಮಿಸಿದ್ದರು. ಸೈನ್ಯವು ಇವರಿಗೆ ದೆಹಲಿಗೆ ಬರುವಂತೆ ಸೂಚಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ತಾಲೂಕಿನ ನಿವೃತ್ತ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ನಾಗರಿಕರು ಪಟ್ಟಣದ ಬಸ್ ನಿಲ್ದಾಣದ ಎದುರು ಸಭೆ ನಡೆಸಿ ಇಬ್ಬರು ಸೈನಿಕರಿಗೆ ಮಾಲಾರ್ಪಣೆ ಮಾಡಿ ಶುಭ ಹಾರೈಸಿದರು. ಇಬ್ಬರ ಪತ್ನಿಯರು ಹಾಗೂ ಕುಟುಂಬಸ್ಥರು ಸೈನಿಕರಿಗೆ ಆರತಿ ಬೆಳಗಿದರು. ಈ ಸಂದರ್ಭದಲ್ಲಿ ನಿವೃತ್ತ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಕುಮಾರ್ ಗೌಡರ್, ಸುರೇಶ್ ಪಂಡಿತ್, ಗಣಪತಿ ಮೇಸ್ತಾ, ಪಟ್ಟಣ ಪಂಚಾಯತ್ ಸದಸ್ಯ ಗುರುರಾಜ್ ಶಾನ್ಬಾಗ್, ಪ್ರಮುಖರಾದ ವಿಜಯ್ ಹೆಗಡೆ, ತೋಟಪ್ಪ ನಾಯ್ಕ್, ಸುರೇಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಶೇರ್ ಮಾಡಿ. ನಮಸ್ಕಾರ.